ಶ್ರೀ ಗುರುಭ್ಯೋ ನಮಃ. ಯದ್ಭಾಸಾ ಭಾಸತೆ ವಿಶ್ವಂ ಯತ್ಸುಖೇನ ನಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಮನುಷ್ಯನ ಜೀವನದಲ್ಲಿ ಅತಿ ಮುಖ್ಯವಾದಂತಹ ಘಟ್ಟಗಳು ಬಾಲ್ಯ, ಯೌವನ, ವೃದ್ಧಾಪ್ಯ. ಬಾಲ್ಯದಲ್ಲಿ ವಿದ್ಯಾಭ್ಯಾಸ, ಪ್ರಾಯೋಗಿಕ ಅಭ್ಯಾಸಗಳನ್ನು ಮಾಡ್ತಾ ಬಾಲ್ಯವನ್ನು ಕಳೀತಾ ಹೋಗ್ತೀವಿ. ಯೌವನದಲ್ಲಿ ವಿವಾಹ, ಸಂತಾನ, ಸಾಂಸಾರಿಕ ಜೀವನವನ್ನು ಅನುಭವಿಸ್ತಾ ಯೌವನವನ್ನು ಕಳೀತಾ ಹೋಗ್ತೀವಿ. ವೃದ್ಧಾಪ್ಯದಲ್ಲಿ ವಿಶ್ರಾಂತಿಯನ್ನು ಪಡಿತಾ ಹೋಗ್ತೀವಿ. ಈ ಎಲ್ಲ ಬಹುಮುಖ್ಯವಾದ ಘಟ್ಟಗಳನ್ನು ನಾವು ಅನುಭವಿಸ್ತಕ್ಕಂಥದ್ದೆಲ್ಲಿ ಅಂತಂದ್ರೆ ಗೃಹದಲ್ಲಿ ಮಾತ್ರ. ಮನುಷ್ಯನ ಜೀವನದಲ್ಲಿ ಗೃಹ ನಿರ್ಮಾಣ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಘಟ್ಟವಾಗಿರುತ್ತೆ ಹಾಗೂ ಕನಸಾಗಿರುತ್ತೆ. ಚಿಕ್ಕ ಮನೆಯೇ ಆಗಲಿ ಅಥವಾ ದೊಡ್ಡ ಮನೆಯೇ ಆಗಲಿ, ಮನೆಯ ನಿರ್ಮಾಣ ಮಾಡ್ತಕ್ಕಂತಹ ಯೋಜನೆಗಳು ಎಲ್ಲರ ತಲೆಯಲ್ಲೂ ಕೂಡ ಸದಾನುಕೂಲತೆಯಾಗಿರುತ್ತೆ. ಆ ಯೋಚನೆ ಲಭ್ಯವಾಗಬೇಕು ಅಂತಂದ್ರೆ ಮೊದಲು ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತಂದ್ರೆ, ಯಜಮಾನನ ನಕ್ಷತ್ರಕ್ಕೆ ಅನುಗುಣವಾಗಿ, ರಾಶಿಗೆ ಅನುಗುಣವಾಗಿ ಉತ್ತಮವಾದಂಥ ಸ್ಥಳವನ್ನ ನೀವು ಮೊದಲು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಆ ಸ್ಥಳ ಹೇಗಿರಬೇಕು ಅಂತಂದ್ರೆ ವಾಸ್ತು ಪ್ರಕಾರವಾಗಿರಬೇಕು. ಈ ವಾಸ್ತು ಪ್ರಕಾರವಾಗಿರ್ತಕ್ಕಂಥ ಸ್ಥಳವನ್ನು ನೀವು ಮೊದಲು ಆಯ್ಕೆ ಮಾಡ್ಕೊಂಡಿದ್ದೇ ಆಯ್ತು ಅಂತಂದ್ರೆ ಅಲ್ಲಿಂದ ಮೊದಲನೇದಾಗಿ ಏನು ಲಾಭವನ್ನು ಪಡಿತೀವಿ ಅಂತಂದ್ರೆ, ನೀವು ಅನ್ಕೊಂಡಿರ್ತಕ್ಕಂಥ ಎಲ್ಲಾ ಕೆಲಸ ಕಾರ್ಯಗಳನ್ನು ನಿರ್ವಿಘ್ನವಾಗಿ ನೆರವೇರಿಸಲಿಕ್ಕೆ ಭೂದೇವತೆ ಸಹಕಾರವನ್ನ ಮಾಡ್ತಾ ಹೋಗ್ತಾಳೆ. ಹಾಗಾಗಿ ನೀವು ಆಯ್ಕೆ ಮಾಡ್ತಕ್ಕಂಥ ಭೂಮಿಯಿಂದ ಉತ್ತಮವಾದಂಥ ಆರೋಗ್ಯ, ವ್ಯವಹಾರ, ಆಸ್ತಿ, ಐಶ್ವರ್ಯ, ಮಹದೇಶ್ವರ ಯೋಗ ಫಲಗಳು ಕೂಡ ವೃದ್ಧಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಈ ತರವಾದಂಥ ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಯೋಜನೆ ಏನಾದರೂ ನಿಮ್ಮ ತಲೆಯಲ್ಲಿ ಇದ್ದಿದ್ದೇ ಆಯ್ತು ಅಂತಂದ್ರೆ, ನಮ್ಮಲ್ಲಿ ಶಿವಪ್ರಮಾಣಂ ಆರ್ಕಿಟೆಕ್ಟ್, ನಾನು ಜಗದೀಶ್ ಶಾಸ್ತ್ರಿ, ನಮ್ಮದು ಹಾಸನ, ಮಂಡ್ಯ, ಮೈಸೂರು, ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದಿದೆ. ನೀವು ಯಾವುದೇ ಹೆಚ್ಚಿನ ಸಲಹೆಗಳನ್ನ, ವಾಸ್ತು ಸಲಹೆಗಳನ್ನ, ಗೃಹ ನಿರ್ಮಾಣದ ಸಲಹೆಗಳನ್ನ ಪಡಿಬೇಕು ಅಂದ್ರೆ ನಮ್ಮನ್ನ ಈ ಒಂದು ದೂರವಾಣಿ ಸಂಪರ್ಕದಲ್ಲಿ ಸಂಪರ್ಕಿಸ್ಬೋದು. 7899023513. ನಮಸ್ಕಾರ.